ಶುಭೋದಯ, ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯ. ಇಂದು ದಿನಾಂಕ ಎಂಟು ಏಳು ಎರಡ್ ಸಾವಿರದ ಹದಿನೇಳು ಶನಿವಾರ. ಇಂದು ಸೂರ್ಯೋದಯ ಬೆಳಗ್ಗೆ ಐದು ಐವತ್ತೊಂಬತ್ತಕ್ಕೆ, ಸೂರ್ಯ ಅಸ್ತ ಸಂಜೆ ಆರು ಐವತ್ತಕ್ಕೆ, ಚಂದ್ರ ಉದಯ ಸಂಜೆ ಆರು ಗಂಟೆ ಹನ್ನೆರಡು ನಿಮಿಷಕ್ಕೆ, ಚಂದ್ರ ಅಸ್ತ ನಾಳೆ ಬೆಳಗ್ಗೆ ಐದು ಗಂಟೆ ಒಂಬತ್ತು ನಿಮಿಷಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲ ಪಕ್ಷ, ತಿಥಿ ಚತುರ್ದಶಿ. ನಕ್ಷತ್ರ ಬಂದು ಇಂದು ಮೂಲ ನಕ್ಷತ್ರವಾಗಿದೆ. ಇನ್ನು ಆಯಾ ರಾಶಿ ಭವಿಷ್ಯ ಫಲ ಹೇಗಿದೆ ಅನ್ನೋದನ್ನ ನೋಡೋಣ. ಆಯಾ ರಾಶಿಯವರು ಇಂದು ಯಾವ ಯಾವ ಫಲಗಳನ್ನ ಹೊಂದಲಿದ್ದಾರೆ, ಅವರ ಭವಿಷ್ಯತ್ತು ಹೇಗಿರುತ್ತದೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಇರುವಂತವರು ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಅಭ್ಯಾಸಕ್ಕಾಗಿ ಒದ್ದಾಟ ನಡೆದಾಡುತ್ತದೆ. ಹೀಗಾಗಿ ಅನವಶ್ಯಕವಾಗಿ ತೊಂದರೆಗಳಿಗೆ ಆಸ್ಪದವಿರುತ್ತದೆ. ಅನವಶ್ಯಕವಾಗಿ ಮಾತಾಡಬೇಡಿ, ಇಲ್ಲದ ಗೊಂದಲಗಳಿಗೆ ಸಿಲುಕಿಕೊಳ್ಳುತ್ತೀರಾ. ಇನ್ನು ಬಂದು ವೃಷಭ ರಾಶಿ. ವೃಷಭ ರಾಶಿಯಲ್ಲಿರುವವರಿಗೆ ಇಂದು ಸ್ವಲ್ಪ ಜಾಗರೂಕರಾಗಿರಬೇಕು. ಅಪಘಾತಗಳಾಗುವ ಸಂಭವಗಳಿವೆ. ಸ್ವಲ್ಪ ಎಚ್ಚರ ವಹಿಸಿ ಕಾರ್ಯಗಳನ್ನು ನಿರ್ವಹಿಸತಕ್ಕದ್ದು. ಇನ್ನು ಬಂದು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಇರುವವರಿಗೆ ಕೌಟುಂಬಿಕ ಸಂಬಂಧದಲ್ಲಿ ಅನವಶ್ಯಕ ಕಲಹಗಳು ಉಂಟಾಗುವ ಸಾಧ್ಯತೆಗಳಿವೆ, ಸ್ವಲ್ಪ ಜೋಪಾನ. ಇನ್ನು ಬಂದು ಕಟಕ ರಾಶಿ. ಕಟಕ ರಾಶಿಯಲ್ಲಿರುವವರಿಗೆ ಬಹು ದಿನಗಳಿಂದ ನಿರೀಕ್ಷಿಸುತ್ತಿದ್ದ ಕೆಲಸಗಳು ಸುಲಭವಾಗಿ ಈಡೇರಲಿವೆ. ಇನ್ನು ಮುಂದಿನ ರಾಶಿ ಸಿಂಹ. ಸಿಂಹ ರಾಶಿಯಲ್ಲಿರುವವರಿಗೆ ಆರೋಗ್ಯದ ವಿಚಾರದಲ್ಲಿ ಮೂಡಿದ್ದ ಆತಂಕ ಕೊನೆಗೊಳ್ಳುತ್ತದೆ, ಆನಂದ ಉಂಟಾಗುತ್ತದೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರುವವರಿಗೆ ಸಾಮಾಜಿಕವಾಗಿ ಗೌರವ ಹೆಚ್ಚಾಗುವ ಸಾಧ್ಯತೆಗಳಿವೆ, ಜವಾಬ್ದಾರಿ ಕೂಡ ಹೆಚ್ಚಾಗುತ್ತೆ. ಇನ್ನು ಬಂದು ಮುಂದಿನ ರಾಶಿ ತುಲಾ. ತುಲಾ ರಾಶಿಯಲ್ಲಿರುವವರಿಗೆ ಪಿತ್ರಾರ್ಜಿತ ಆಸ್ತಿ ನಷ್ಟ ಆಗುವ ಸಂಭವಗಳಿವೆ, ಸ್ವಲ್ಪ ಎಚ್ಚರಿಕೆ ವಹಿಸಿಕೊಳ್ಳಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರುವವರು ಇಂದು ಶುಭ ದಿನವಾಗಿದೆ. ಕೋಟ್ಯಾಧೀಶ್ವರರಾಗುವ ಸಂಭವಗಳು ಇವೆ, ಹಾಗೆಯೇ ಯೋಗ ಒದಗಿ ಬರಲಿದೆ. ಇನ್ನು ಮುಂದಿನ ರಾಶಿ ಧನುಸ್ಸು. ಧನುಸ್ಸು ರಾಶಿಯಲ್ಲಿರುವವರಿಗೆ ಬದಲಾವಣೆ ಜಗದ ನಿಯಮವಾಗಿದೆ. ಹೀಗಾಗಿ ಬದಲಾವಣೆ ಸಂಭವಿಸುವ ಸಾಧ್ಯತೆಗಳಿವೆ. ಅಂತೆಯೇ ನಿಮ್ಮ ವಿಚಾರಧಾರೆಯಲ್ಲಿ ಕೂಡ ಬದಲಾವಣೆ ಕಂಡುಬರುತ್ತೆ. ಇನ್ನು ಮುಂದಿನ ರಾಶಿ ಮಕರ. ಮಕರ ರಾಶಿಯಲ್ಲಿರುವವರು ಇಂದು ದೇವರನ್ನ ಧ್ಯಾನಿಸಿಕೊಂಡು ಧೈರ್ಯವಾಗಿ ಕಾರ್ಯಗಳನ್ನ ನಿರ್ವಹಿಸಬೇಕು. ಇನ್ನು ಮುಂದಿನ ರಾಶಿ ಕುಂಭ. ಕುಂಭ ರಾಶಿಯಲ್ಲಿರುವವರು ಕೆಲವರು ಇಂದು ಮನೆಗಳನ್ನ ಬದಲಾಯಿಸುವ ಸಾಧ್ಯತೆಗಳಿವೆ. ಇನ್ನು ಮುಂದಿನ ರಾಶಿ ಹಾಗೂ ಕೊನೆಯ ರಾಶಿ ಮೀನ. ದೂರದ ಬಂಧುಗಳಿಂದ ಕೆಟ್ಟ ವಾರ್ತೆ ಕೇಳುವ ಸಂದರ್ಭ ಒದಗಿ ಬರಬಹುದು. ಶುಭ ದಿನವಾಗಿದೆ. ಹೀಗಿವೆ ಆಯಾ ರಾಶಿ ಭವಿಷ್ಯಗಳು. ಸರ್ವರಿಗೂ ಶುಭವಾಗಲಿ. ಶುಭ ಶನಿವಾರ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.